ಹಲೋ ನಮಸ್ಕಾರ, Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ರವೆಯಿಂದ ಮಾಡುವಂಥ ವಡೆ. ಎಷ್ಟು ಹಗುರಾಗಿ ಪಳ್ಳಾಗಿರ್ತಾವೆ ಗೊತ್ತಾ, ಬಾಯಲ್ಲಿ ಅಷ್ಟು ರುಚಿಯಾಗಿದ್ದಾವೆ. ಒಂದು ಸರಿ ಮಾಡೋಣ ಬನ್ನಿ. ನೋಡಿ, ಇವಾಗ ನಾನು ಒಂದು ಒಲೆ ಮೇಲೆ ಬಾಣಲಿ ಇಟ್ಕೊಂಡು 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. 1 ಲೋಟ ರವಕ್ಕೆ 2 ಲೋಟ ನೀರು, ಓಂಕಾಳು, ಜೀರಿಗೆ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಖಾರ ಪುಡಿ ಹಾಕ್ಕೋಬೇಕಲ್ವ, ನಾನು ಖಾರ ಹಾಕೋದು ಬೇಡ ಅಂತ ಹಸೆ ಖಾರ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಉಪ್ಪು ಹಾಕಿ ರುಬ್ಕೊಂಡಿದ್ವಿ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಅದು ಚೆನ್ನಾಗಿ ಕುದೀತೈತಲ್ವ, ಇವಾಗ ಒಂದು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಬಿಟ್ಟು ಒಂದು ಲೋಟ ರವೆ ತೊಗೊಂಡಿದ್ವಿ ಅಲ್ವಾ, ನೀವು ಚಿರೋಟಿ ರವೆನಾರ ತೊಗೋಬೋದು, ಉಪ್ಪಿಟ್ಟಿನ ರವೆನಾರ ತೊಗೋಬೋದು. ನಾನು ಮನೆಯಲ್ಲಿ ಗೋಧಿ ಹಾಕ್ಸಿದ್ದು ಸಣ್ಣದು ಬಾಂಬೆ ರವೆ ಥರ, ಚಿರೋಟಿ ರವೆ ಥರ ಇತ್ತು, ಅದನ್ನೇ ಒಂದು ಲೋಟ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಸ್ಕೊಳ್ಳೋಣ. ಅದೆಲ್ಲ ನೀರು ಹಿಂಗ್ಕೊಂಡು ಗಟ್ಟಿ ಆಗಬೇಕು, ಆ ಥರ ಕಲಸ್ಕೊಳ್ಳೋಣ. ನೋಡಿರಿ, ಈ ಥರ ಆಗಿದೆ ಈಗ. ಈಗ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಬಾಯಿ ಮುಚ್ಚಿಡೋಣ. ನೋಡಿರಿ, ಬಾಯಿ ಮುಚ್ಚಿಟ್ಟಿದ್ದೆ, ತೆಗಿತಾ ಇದ್ದೀನಿ. ಗಟ್ಟಿ ಆಗೈತಲ್ವ ನೋಡಿರಿ. ಕೈಲಿ ಹಿಡಿದು ನೋಡಿದರೆ ಕೈಗೆ ಅಂಟಬಾರ್ದು. ಕೈಗೆ ಅಂಟಿಲ್ಲ ಅಂದರೆ ಚೆನ್ನಾಗಿ ಬೆಂದೈತಿ ಅಂತ ಅರ್ಥ. ನೋಡಿರಿ, ನೋಡಿದೆ ಚೆನ್ನಾಗಿ ಬಂದಿದೆ ಅಲ್ವಾ. ಹಿಂಗಾಯ್ತು ಅಂದರೆ ಕರೆಕ್ಟ್ ಐತೆ ಹದ ಅಂತ. ಬೇಕಂದರೆ ನೀವು ಒಂದು ಸ್ವಲ್ಪ ಅಳಕಾದರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ರಿ. ನಾನು ಕರೆಕ್ಟ್ ಇತ್ತು, ಅದಕ್ಕೆ ನಾನು ಹಾಕ್ಕೊಂಡಿಲ್ಲ, ಈ ಥರ ನಾದ್ಕೊಂಡಿದ್ದೀನಿ. ಈಗ ಒಂದೊಂದು ಉಂಡೆ ಮಾಡ್ಕೊತೀನಿ. ಎಷ್ಟು ಬೇಕು ನಿಮಗೆ, ಸಣ್ಣ ಆದ್ರೆ ಸಣ್ಣ, ದೊಡ್ಡ ಆದ್ರೆ ದೊಡ್ಡ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಉಂಡೆ ಮಾಡ್ಕೊಳ್ಳಿ. ನಾ ಎಲ್ಲವನ್ನು ಉಂಡೆ ಮಾಡಿಕೊಂಡು ಮಧ್ಯ ವಡೆ ಮಾಡ್ಕೊತೀವಲ್ಲ, ತಳಗ ಮೇಲೆ ಅಂಗೈ ಮೇಲೆ ಉಂಡೆ ಇಟ್ಟು ಹತ್ತಕ್ಕೊಂಡು ನೀರಲ್ಲಿ ಬೆರಳು ಎದ್ದುಬಿಟ್ಟು ಹೋಲ್ ಮಾಡ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದೈತೆ. ಈಗೆಲ್ಲವನ್ನು ಒಂದು ಎಷ್ಟು ಬೇಕೋ ಅಷ್ಟು ಬಿಟ್ಕೊಳ್ಳಿ. ಉರಿನ ಮಧ್ಯಮ ಇಡ್ರಿ, ಯಾಕೆ ಸಣ್ಣಕ್ಕೂ ಇಡಬಾರ್ದು, ಜೋರೂ ಇಡಬಾರ್ದು. ಆ ಥರ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಳ್ಳೋಣ. ಯಾಕೆ ಒಳಗೆಲ್ಲ ಬೇಯಬೇಕಲ್ವ, ಅದು ರವೆ ಬೆಂದಿದೆ ಆದರೂ ಎಣ್ಣೆಯಲ್ಲಿ ಬೇಯಬೇಕಲ್ವ. ನೋಡಿರಿ, ಇವಾಗ ಹಿಂಗಾಗ್ಯವೆ. ಒಂದು ತಿರ್ಗಿಸಾಕ್ಕೊಳ್ಳಿ ಎಲ್ಲನೂ. ಅದು ಕುದಿಯೋದೆಲ್ಲ ನಿಲ್ಲಬೇಕು, ಆಮೇಲೆ ಹೊರಗೆ ತಕ್ಕೊಂಡ್ರೆ ಅಷ್ಟು ಹಗುರಾಗಿ ಚೆನ್ನಾಗಿ ಬರ್ತವೆ. ನೀವು ಒಂದು ಸರಿ ಈ ಥರ ಮಾಡ್ಕೊಳ್ಳಿ. ಉದ್ದಿನ ವಡ ತಿಂದಿರ್ತೀವಲ್ವ, ಕಡಲೆಬೇಳೆ ವಡ, ಉದ್ದಿನ ಬೇಳೆದು ತಿಂದಿರ್ತೀವಿ. ಅದಕ್ಕೆ ಇದೊಂದು ರವದ್ದು ಒಂದು ಸರಿ ಮಾಡಿ ನೋಡೋಣ ಅಂತ ಮಾಡಿದ್ದೀನಿ. ಸೂಪರಾಗಿ ಬಂದವೆ, ನೀವು ಒಂದು ಸರಿ ಮಾಡ್ಕೊಳ್ಳಿ. ನೋಡಿ, ಇವಾಗೆಲ್ಲ ಕುದಿಯೋದು ನಿಂತಲ್ವ, ಇವಾಗ ತಕ್ಕೊಳ್ಳೋಣ. ನಿಮ್ಮ ಪಾತ್ರೆ ಬಾಣಲಿ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಳ್ಳಿ ನೀವು.
ನೋಡಿರಿ ಎಷ್ಟು ಸಖತ್ತಾಗಿ ಬಂದಿದ್ದಾವಲ್ವಾ. ನೀವು ಒಂದು ಸರಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.